ಪರಿಸ್ಥಿತಿಯಲ್ಲಿ ಸಿಲ್ ಪೂರ್ವಾಗ್ರಹ ಪೀಡಿತರಾಗಿ ಹಿಂದೂ ವಿರೋಧಿ ಚಟುವಟಿಕೆಗಳಲ್ಲಿ ಅವರು ತೊಡಗಿಕೊಂಡಿದ್ದಾರೆ ಯಾರು ಏನು ಮಾತಾಡಿದ್ರು ಸಹಿಸುವುದಿಲ್ಲ ಯಾವ ಚಟುವಟಿಕೆಯನ್ನು ಸಹಿಸುವುದಿಲ್ಲ ಹಿಂದೂ ಪರ ಚಟುವಟಿಕೆಯನ್ನ ಸಹಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನುವಂಥದ್ರಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ಇದು ಒಳ್ಳೆ ಲಕ್ಷಣ ಅಲ್ಲ ಪ್ರಜಾಪ್ರಭುತ್ವದಲ್ಲಿ ಒಂದು ರಾಜಕೀಯ ಪಕ್ಷ ಮತ್ತೊಂದು ರಾಜಕೀಯ ಪಕ್ಷದ ಸಿದ್ಧಾಂತಗಳನ್ನು ವಿರೋಧಿಸ್ತಕ್ಕಂಥದ್ದು ಅದರ ಬಗ್ಗೆ ಚರ್ಚೆ ಮಾಡ್ತಕ್ಕಂಥದ್ದು ಸ್ವಾಭಾವಿಕ ಆದರೆ ರಾಜಕೀಯವನ್ನು ರಾಜಕೀಯ ಪಕ್ಷವನ್ನು ವಿರೋಧಿಸುವ ನೆಪದಲ್ಲಿ ಈ ದೇಶದ ಸಾಂಸ್ಕೃತಿಕ ರಾಷ್ಟ್ರೀಯತೆಯನ್ನು ಈ ದೇಶದ ನಂಬಿಕೆಯನ್ನ ಚರ್ಚೆಗೆ ಒಳಪಡಿಸ್ತಕ್ಕಂಥದ್ದು ಖಂಡಿತವಾಗಿ ಅಪಾಯಕಾರಿ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅದನ್ನು ಅತ್ಯಂತ ಸ್ಪಷ್ಟವಾಗಿ ಮಾಡ್ತಾ ಇದ್ದಾರೆ ನನ್ನ ಮೇಲೆ ಕೇಸನ್ನು ದಾಖಲಿಸಿದರು ಐತಿಹಾಸಿಕವಾಗಿ ಇರ್ತಕ್ಕಂಥ ವಿಷಯಗಳನ್ನು ನಾವು ಕಾರ್ಯಕರ್ತರ ಜೊತೆಗೆ ಕೂಡ ಹಂಚ್ಕೋಬಾರದು ಅನ್ನೋಷ್ಟರ ಮಟ್ಟಿಗೆ ಅವರದ್ದು ದಬ್ಬಾಳಿಕೆ ಮಂಡ್ಯದಲ್ಲಿ ಎಲ್ಲ ರೀತಿಯ ಅನುಮತಿಯನ್ನ ಪಡೆದು ಹನುಮನ ಧ್ವಜವನ್ನು ಹಾಕಿಸಿದ್ರು ಕೂಡ ಅದೇನು ಸರ್ಕಾರದ ಜಾಗ ಆಗಿರಲಿಲ್ಲ ಏನೂ ಇರಲಿಲ್ಲ ಊರು ಜನ ವಂತಿಕೆ ಕೊಟ್ಟು ಮಾಡಿ ಹಾಕಿರತಕ್ಕಂಥ ಜಾಗದಲ್ಲಿ ಹನುಮಂತ ಧ್ವಜ ಹಾಕಿದ್ರು ಕೂಡ ಅದನ್ನು ವಿರೋಧಿಸಿದರು ಅದನ್ನು ತೆಗೆದರು ಒಟ್ಟಾರೆ ಈ ರಾಜಕೀಯ ಪೂರ್ವಾಗ್ರಹ ಇವತ್ತು ದೇಶದ ಅಸ್ಮಿತೆಯ ಬುಡವನ್ನೇ ಅಲುಗಾಡಿಸ್ತಕ್ಕಂಥ ಸಿದ್ಧಾಂತವಾಗಿ ಮಾರ್ಪಟ್ಟಿರ್ತಕ್ಕಂಥದ್ದು ಅದು ದುರ್ದೈವ ಅದು ಕರ್ನಾಟಕದ ಕಾಂಗ್ರೆಸ್ನ ದುರ್ದೈವ ಇಷ್ಟಾದ್ರೂ ಕೂಡ ಕಾಂಗ್ರೆಸ್ನಲ್ಲಿರತಕ್ಕಂಥ ಅದೆಷ್ಟೋ ಒಳ್ಳೆಯ ಜನ ಅದನ್ನು ಸೇರಿಸ್ಕೊಂಡು ಹೋಗ್ತಾ ಇದ್ದಾರಲ್ಲ ಇದು ಹೇಗೆ ಅಂತ ಇನ್ನೋರಿಗೂ ಅರ್ಥ ಆಗ್ತಾ ಇದ್ದ ಖಂಡಿತವಾಗಿ ಸಿದ್ದರಾಮಯ್ಯನವರು ಆ ಸ್ವಭಾವವನ್ನು ಬಿಡದೆ ಇದ್ರೆ ಇದಕ್ಕೆ ಮುಂದಿನ ದಿವಸದಲ್ಲಿ ಅತ್ಯಂತ ತೀವ್ರವಾಗಿರತಕ್ಕಂತ ಪ್ರತಿಭಟನೆಯನ್ನು ಅವರ ಎದುರಿಸಬೇಕಾಗತ್ತೆ ಇದು ಸಿದ್ದರಾಮಯ್ಯನವರ ಗಮನದಲ್ಲಿರು ಮತ್ತೊಬ್ಬರ ಬಗ್ಗೆ ಸಂಸ್ಕೃತಿಯ ಪಾಠ ಮಾಡ್ತಕ್ಕಂಥವ್ರು ಸಭ್ಯತೆಯ ನೀತಿ ಹೇಳ್ತಕ್ಕಂಥವ್ರು ಮೊದಲು ಅವ್ರು ಕಲಿಬೇಕು ಮೊದಲು ಅವರು ಅನುಸರಿಸಬೇಕು ಅದು ಏಕಮುಖವಾಗಿರಬಾರದು ಆದರೆ ಸಿದ್ದರಾಮಯ್ಯ ಸಿದ್ದರಾಮಯ್ಯನವರದು ಏಕಮುಖ ನೀತಿ ಸ್ಪಷ್ಟವಾಗಿ ಹಿಂದೂ ವಿರೋಧಿ ನೀತಿ ಅಲ್ಪಸಂಖ್ಯಾತರ ತುಷ್ಟೀಕರಣ ಕರ್ನಾಟಕ ಸರ್ಕಾರದಲ್ಲಿ ಇವತ್ತಿನ ದಿವಸ ಅದು ಇದು ನಿಲ್ಲಬೇಕು ಖಂಡಿತವಾಗಿ ಹೊಸ ಜನಾಂದೋಲನವಾಗಿ ಅದು ಬೆಳೆ ಬೆಳೆಯುತ್ತೆ ಈಗ ಮಂಡ್ಯದಲ್ಲಿ ಎಲ್ಲರೂ ಕಾನೂನು ಬದ್ಧವಾಗಿರತಕ್ಕಂಥದ್ದೇ ಪರ್ಮಿಷನ್ ತಗೊಂಡು ಡಿ ಸಿ ಇಂದ ಪರ್ಮಿಷನ್ ತಗೊಂಡು ಮಾಡಿರ್ತಕ್ಕಂಥದ್ದು ಗ್ರಾಮ ಪಂಚಾಯಿತಿ ಠರಾವಿದೆ ಎಲ್ಲದೂ ಇದೆ ಈ ತರ ಘಟನೆಗಳನ್ನು ಅನಾವಶ್ಯಕವಾಗಿ ರಾಜಕಾರಣದ ಹೆಸರಿನಲ್ಲಿ ವಿರೋಧಿಸಲಿಕ್ಕೆ ಹೋದರೆ ಖಂಡಿತವಾಗಿ ಇದು ಒಳ್ಳೆಯ ಲಕ್ಷಣ ಅಲ್ಲ ಬರ್ತಕ್ಕಂಥ ದಿನಗಳಲ್ಲಿ ಕರ್ನಾಟಕದ ಜನ ಅತ್ಯಂತ ಪ್ರಜ್ಞಾವಂತರು ಅವರದನ್ನು ಯೋಚನೆ ಮಾಡ್ತಾ ಇದ್ದಾರೆ ಚರ್ಚೆ ಮಾಡ್ತಾ ಇದ್ದಾರೆ ಮತ್ತು ಕರ್ನಾಟಕದ ಕಾಂಗ್ರೆಸ್ಗೆ ಸಿದ್ದರಾಮಯ್ಯನವರ ಕಾರಣದಿಂದಾಗಿ ಒಂದು ದೊಡ್ಡ ಪಾಠವನ್ನ ಕಲಿಸಬೇಕು ಅಂತ ತಕ್ಷಣದಲ್ಲಿ ಬಗ್ಗೆ ನಮ್ಮ ಸಭ್ಯ ಸುಸಂಸ್ಕೃತ ಜನ ಏಕವಚನದಲ್ಲಿ ನಾನು ಮಾತಾಡಿದಾಗ ನನ್ನ ಸ್ವಭಾವದಲ್ಲಿ ಯಾರ ಬಗ್ಗು ಏಕವಚನದಲ್ಲಿ ಮಾತಾಡತಕ್ಕಂಥದ್ದಿಲ್ಲ ಆದರೆ ಆ ದುರಹಂಕಾರದ ವರ್ತನೆಗೆ ಅತ್ಯಂತ ಸ್ಪಷ್ಟವಾಗಿ ಬೇಕು ಅಂತಾನೆ ಸಿದ್ದರಾಮಯ್ಯನವರಿಗೆ ನಾನು ಏಕವಚನದಲ್ಲಿ ಮಾತಾಡಿದ್ದೀನಿ ಈ ದೇಶದ ಸಂವಿಧಾನದ ಬಗ್ಗೆ ಮಾತಾಡತಕ್ಕಂತ ಸಿದ್ದರಾಮಯ್ಯ ಸಂವಿಧಾನ ಇವತ್ತು ರಕ್ಷಣೆ ಕೊಡ್ತಕ್ಕಂಥವ್ರು ರಾಷ್ಟ್ರಪತಿಗಳು ಅವ್ರ ಬಗ್ಗೆನೆ ಪರಿಶಿಷ್ಟ ಜನಾಂಗದ ಅತ್ಯಂತ ಸಭ್ಯ ಸುಸಂಸ್ಕೃತ ಮಹಿಳೆಯೋರ್ವರನ್ನ ಏಕವಚನದಲ್ಲಿ ನಿಂದಿಸ್ತಕ್ಕಂಥದ್ದು ಅದನ್ನು ನಮ್ಮ ಬಗ್ಗೆ ಮಾತಾಡಬೇಕಾದ್ರೆ ಮಹಾಮಹಿಮ ರಾಷ್ಟ್ರಪತಿ ಅಂತಾನೆ ಕರೀತಾರೆ ನಲ್ಲೂ ಅದೇ ಕರೀತಾರೆ ಅದೊಂದು ವಾಡಿಕೆ ಅದೊಂದು ಶಿಷ್ಟಾಚಾರ ಆದರೆ ಅವ್ರ ಬಗ್ಗೆ ಏಕವಚನವನ್ನು ಪ್ರಯೋಗಿಸತಕ್ಕಂಥದ್ದು ಖಂಡಿತವಾಗಿ ಇದು ನಮ್ಮ ಸಿದ್ದರಾಮಯ್ಯವರ ಸಂಸ್ಕೃತಿಯನ್ನು ತೋರಿಸತ್ತೆ ಸಭ್ಯತೆಯನ್ನು ತೋರಿಸುತ್ತೆ ಇದ್ರ ಬಗ್ಗೆ ಚರ್ಚೆ ವಿಚರ್ಚೆ ಮಾಡತಕ್ಕಂಥ ಪ್ರಜ್ಞಾವಂತರು ಸ್ಪಷ್ಟೀಕರಣ ಕೊಡಬೇಕು ಅವ್ರು ಎಲ್ಲಿ ಹೋಗಿದಾರೋ ಗೊತ್ತಿಲ್ಲ ನಾವು ಮಾತಾಡಿದಾಗ ಮಾತ್ರ ಏನೋ ಆಕಾಶದಲ್ಲಿ ಎಲ್ಲಾ ನಕ್ಷತ್ರಗಳು ಒಂದೇ ಒಂದೇ ಸರಿ ಉದುರು ಬಿದ್ದ ರೀತಿಯಲ್ಲಿ ಮಾತಾಡತಕ್ಕಂಥವ್ರು ಸಿದ್ದರಾಮಯ್ಯವರು ಮತ್ತು ಕಾಂಗ್ರೆಸ್ನ ಕೆಲವು ಶಾಸಕರು ಮಾತಾಡಿರ್ತಕ್ಕಂಥ ರೀತಿ ಕೆಲವು ಮಂತ್ರಿಗಳು ಮಾತಾಡಿರ್ತಕ್ಕಂಥ ರೀತಿ ಇದನ್ನ ತೂಗಿ ನೋಡಬೇಕು ನಿಜಕ್ಕೂ ಅವರಿಗೆ ಆತ್ಮ ಪ್ರಜ್ಞೆ ಆತ್ಮ ಸಾಕ್ಷಿ ಅನ್ನುವಂಥದ್ದು ಒಂದು ಇದ್ರೆ ಅದಿಲ್ಲ ಅಂತಂದ್ರೆ ನಾವೇನು ಬಗ್ಗೆ ಹಂಡ್ರೆಡ್ ಪರ್ಸೆಂಟ್ ನಂತವ್ರ ಬಗ್ಗೆ ಕ್ಷಮೆ ಕೇಳೋ ಪ್ರಶ್ನೆನೇ ಇಲ್ಲ ಅವ್ರ ಸಂಸ್ಕಾರದಲ್ಲೇ ಬಂದಿರತಕ್ಕಂಥದ್ದು ಅಪಮಾನ ಮಾಡೋದು ಮಾಡ್ಕೊಂಡು ಸಹ ಆಮೇಲೆ ಸಭ್ಯತೆಯ ನಾಟಕ ಆಡಿದ್ರೆ ಇದೊಂದು ದೊಡ್ಡ ನಾಟಕ ಇದೆ ಖಂಡಿತವಾಗಿ ಸಿದ್ದರಾಮಯ್ಯವ್ರ ಬಗ್ಗೆ ಯಾವ ರೀತಿಯ ಮುಲಾಜು ಇಲ್ಲ ಮುಜುಗರನು ಇಲ್ಲ ಆ ಮನುಷ್ಯ ಮೊದಲು ಸಭ್ಯತೆ ಏನು ಅಂತ ಅರ್ಥ ಮಾಡ್ಕೊಳ್ಳಿ ಆಮೇಲೆ ಉಳಿದಿದ್ದಲ್ಲ ಮಾತಾಡ್ತೀನಿ ರಾಷ್ಟ್ರಪತಿಯ ಬಗ್ಗೆ ಅವಹೇಳನವಾಗಿ ಮಾತನಾಡಿರುವುದಕ್ಕೆ ಕೇಸ್ ಅಷ್ಟೇ ಏನು ಮಾಡ್ತಾರೆ ಪಕ್ಷದ ವತಿಯಿಂದ ಖಂಡಿತವಾಗಿ ಅದರ ಬಗ್ಗೆ ಯೋಚನೆ ನಡೆದಿದೆ ಮುಂದಿನ ದಿವಸದಲ್ಲಿ ಕಾರ್ಯಕರ್ತರ ಜೊತೆ ಕುತ್ಕೊಂಡು ಮಾತಾಡಿದ್ರು ಕೂಡ ಅದಕ್ಕೂ ಅದಕ್ಕೆ ಕೇಸ್ ಹಾಕ್ತಾರೆ ಅಷ್ಟರ ಮಟ್ಟಿಗೆ ಒತ್ತಡವನ್ನು ತರ್ತಾರೆ ಇಡೀ ಕರ್ನಾಟಕದ ಆಡಳಿತದ ಪರಿಸ್ಥಿತಿ ಇವತ್ತು ಸತ್ತು ಹೋಗಿದೆ ಕೊಡ್ಲಿಕ್ಕೆ ಪಗಾರಿ ದುಡ್ಡಿಲ್ಲ ಇಲ್ಲ ಇವತ್ತು ಅಭಿವೃದ್ಧಿಗೆ ದುಡ್ಡಿಲ್ಲ ಇಲ್ಲ ಶಾಸಕರಿಗೆ ಇವತ್ತು ಹಣವನ್ನು ಕೊಡ್ಲಿಕ್ಕೂ ಕೂಡ ಶಾಸಕರ ನಿಧಿಯನ್ನು ಕೊಡ್ಲಿಕ್ಕೂ ಇವತ್ತು ಹಣ ಇಲ್ಲ ಅದನ್ನು ಮುಚ್ಚಿಟ್ಟುಕೊಳ್ಳಲಿಕ್ಕೆ ಈ ರೀತಿ ದೊಂಬರಾಟವನ್ನು ಇವತ್ತು ಸಿದ್ದರಾಮಯ್ಯನವರು ಮಾಡ್ಲಿಕ್ಕೆ ಹೊರಟಿರತಕ್ಕಂಥದ್ದು ಇಡೀ ಕರ್ನಾಟಕದ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ಶ್ವೇತಪತ್ರವನ್ನು ನೀಡಬೇಕು ಕರ್ನಾಟಕದ ಆರ್ಥಿಕ ಪರಿಸ್ಥಿತಿ ದಿವಾಳಿಯನ್ನು ಹೇಳ್ತಿದ್ದಿದೆ ಮುಂದಿನ ದಿವಸದಲ್ಲಿ ಬಹುತೇಕ ಇಡೀ ಕರ್ನಾಟಕ ಆರ್ಥಿಕತೆಯನ್ನು ದಿವಾಳಿ ಮಾಡ್ತಕ್ಕಂಥ ಪ್ರಯತ್ನವನ್ನು ನಮ್ಮ ಸಿದ್ದರಾಮಯ್ಯನವರ ಸರ್ಕಾರ ಮಾಡ್ತಾ ಇದೆ ಅದು ಇಪ್ರೂವ್ ಆಗ್ತಾ ಇದೆ ಇದು ಆಗಬಾರ್ದು ಅನ್ನುವಂಥದ್ದು ನಮ್ಮ ಒತ್ತಾಸೆ ಅದನ್ನೇ ಪರಿಸ್ಥಿತಿ ಸಂಪೂರ್ಣವಾಗಿ ದಿಕ್ಕೆಟ್ಟು ಹೋಗಿದೆ ಇದರ ಬಗ್ಗೆ ಕಾಂಗ್ರೆಸ್ ಸರ್ಕಾರ ಚುನಾವಣೆಗೆ ಮುಂಚೆ ಲೋಕಸಭಾ ಚುನಾವಣೆಗೆ ಮುಂಚೆ ಶ್ವೇತಪತ್ರವನ್ನು ಬಿಡುಗಡೆ ಮಾಡಿದೆ ಆರ್ಥಿಕ ಪರಿಸ್ಥಿತಿ ಆಯವ್ಯಯ ಎಷ್ಟು ಏನು ಪರಿಸ್ಥಿತಿ ಇದೆ ಎಷ್ಟು ಮಂಡಿಗೆ ಇವತ್ತು ಕೆ ಪಗಾರ ಆಗಲಿಲ್ಲ ಆ್ಯಸ್ ಆನ್ ಟುಡೇ ಅದು ಪತ್ರವನ್ನು ಬಿಡುಗಡೆ ಮಾಡಲಿ ಕರ್ನಾಟಕದ ಜನರಿಗೆ ಗೊತ್ತಾಗಿದೆ ಇವರ ದೃಢಂಕಾರಿ ಆಡಳಿತ ಹೀಗೆ ನಡೆದಿದೆ ಧನ್ಯವಾದಗಳು